ಒಂದು ಬೌಲ್ ಹೆಸರು ಕಾಳನ್ನು ನೆನೆಸಿ ಒಂದು ರುಚಿಕರವಾದ ಹೈ ಪ್ರೋಟೀನ್ ರೆಸಿಪಿ ಮಾಡ್ಕೊಂಬರೋಣವಾ. ಮಿಕ್ಸಿ ಜಾರಿಗೆ ಒಂದು ಬೌಲ್ ನೆನೆಸಿರುವ ಹೆಸರು ಕಾಳು ಹಾಗೆ 4ರಿಂದ 5 ಬಾದಾಮಿ ಹಾಕಿ ಸಾಕು. ಈ ರೆಸಿಪಿ ತಿಂದವರು ವಾವ್ ಅನ್ನೋದು ಗ್ಯಾರಂಟಿ. ವಿಡಿಯೋ ನೋಡಿ, ಸಖತ್ ಪ್ರೋಟೀನ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತಿನ ಹೊಸ ರೆಸಿಪಿ ನೋಡ್ಕೊಂಬರೋಣ. ಮೊದಲಿಗೆ ಒಂದೇ ಒಂದು ಬೌಲಷ್ಟು ಹೆಸರು ಕಾಳನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ಹೆಸರು ಕಾಳನ್ನು ನೆನೆಸ್ಕೊಳ್ಬೇಕು. ಹೆಸರು ಕಾಳು ಚೆನ್ನಾಗಿ ನೆನೆದಷ್ಟು ಮಾಡಿರುವ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಬಾದಾಮಿನ ಒಂದು 5ರಿಂದ 6 ಬಾದಾಮಿನ ಹಾಕ್ತಾಯಿದ್ದೀನಿ. ಇದನ್ನು ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆಸ್ಬರೋಣ. ನಂತರ ಮೊದಲನೇದಾಗಿ ನಾವು ಮತ್ತೆ ಒಂದು 5ರಿಂದ 6 ಬಾದಾಮು ಹಾಗೆ ಒಂದು ಅರ್ಧ ಬೌಲಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಈಗ ಅರ್ಧ ಚಮಚದಷ್ಟು ತುಪ್ಪವನ್ನು ಒಂದು ಕಡಾಯಿಗೆ ಹಾಕಿ ಬಿಸಿ ಮಾಡಿ, ನಂತರ ಒಣ ಕೊಬ್ಬರಿ ಮತ್ತು ಈ ಬಾದಾಮನ್ನು ಹಾಕಿ, ನಿಮಗೆ ಬೇಕಾಗಿರುವ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ನಾನಿಲ್ಲಿ ಬಾದಾಮಿ ಮಾತ್ರ, ಒಣ ಕೊಬ್ಬರಿ ಮಾತ್ರ ಯೂಸ್ ಮಾಡಿದ್ದೀನಿ. ಇದನ್ನು ಕಲ್ಲರ್ ಕೆಂಪಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ಈ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ನಾವು ಮಾಡೋ ಒಂದು ರೆಸಿಪಿ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಕಲರ್ ರೆಡ್ ಕಲರ್ ಆಗಿದೆ. ಈಗ ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದ್ರ ಜೊತೆಗೇ ಒಂದೆರಡು ಏಲಕ್ಕಿ ಬೇಕಾಗುತ್ತೆ. ಏಲಕ್ಕಿ ಕೂಡ ಸೇರಿಸಿ ನಾನು ಕೊಬ್ಬರಿ ಮತ್ತು ಬಾದಾಮನ್ನ ಹಾಕಿ ಇದರ ಒಂದು ಪುಡಿ ರೆಡಿ ಮಾಡ್ಕೊಳ್ಳೋಣ. ಜಾಸ್ತಿ ನೈಸು ಬೇಡ, ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನೀಗ ಒಂದು ಬೌಲಲ್ಲಿ ಹಾಕಿ ಪಕ್ಕದಲ್ಲಿಟ್ಕೊಳ್ಳೋಣ. ಮೊದಲಿಗೆ ನೆನೆಸಿರುವ ಹೆಸರು ಕಾಳನ್ನು ನೋಡೋಣ. ನೋಡಿ, 6 ಗಂಟೆಗಳ ಕಾಲ ಹೆಸರು ಕಾಳು ಬಾದಾಮಿನ ನೆನೆಸಿದ್ದೀನಿ. ಈಗ ಬಾದಾಮಿನ ಸಿಪ್ಪೆ ಸುಲಿಕೊಳ್ಬೇಕು. ಈಗ ಇದೇ ಒಂದು ಸಣ್ಣ ಜಾರನ್ನು ತೊಗೊಂಡಿದ್ದೀನಿ. ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ನೆನೆಸಿರುವ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಈಗ ಬಾದಾಮನ ಸಿಪ್ಪೆನ ತೆಗೆದು ಹಾಕ್ತಾಯಿದ್ದೀನಿ. ಇದನ್ನು ಈಗ ನೈಸ್ ಪೇಸ್ಟ್ ಮಾಡ್ಕೊಳ್ಬೇಕು. ಮೊದಲು ನಾವು ನೀರು ಹಾಕೋದು ಬೇಡ. ಈ ರೀತಿ ತರಿ ತರಿಯಾಗಿ ಮಾಡಿಕೊಂಡು ನಂತರ ಸ್ವಲ್ಪ ನೀರನ್ನು ಹಾಕಿ ಇನ್ನೂ ಪೇಸ್ಟ್ ರೀತಿ ರೆಡಿ ಮಾಡ್ಕೊಳ್ಬೇಕು. ಎಷ್ಟು ಆಗುತ್ತೋ ಅಷ್ಟು ನೈಸಾಗಿ ನೀವು ರೆಡಿ ಮಾಡಿಕೊಂಡಷ್ಟು ನಾವು ಮಾಡೋ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನೈಸಾಗಿ ಈ ರೀತಿ ಚಟ್ನಿ ಥರ ರೆಡಿಯಾಗಿದೆ. ಇದು ಕರೆಕ್ಟಾಗಿದೆ ನೋಡಿ. ಈಗ ಒಂದು ದಪ್ಪ ತಳದ ಕಡಾಯಿ ತೊಗೊಂಡಿದ್ದೀನಿ ನಾನು, ಸ್ಟೀಲ್ ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕಿ, ಈ ರೀತಿ ತುಪ್ಪ ಕರಗಿದ ತಕ್ಷಣ ನಾವು ಈ ಮಿಕ್ಸಿ ಜಾರಲ್ಲಿರುವ ಈ ಹೆಸರು ಕಾಳು ಪೇಸ್ಟನ್ನು ಹಾಕ್ತಾಯಿದ್ದೀನಿ ನೋಡಿ.
ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಉರಿಯನ್ನು ಇಟ್ಕೊಳ್ಬೇಕು. ದೊಡ್ಡ ಉರಿಯಲ್ಲಿ ಇಟ್ಟರೆ ತಳ ಹಿಡಿದು ಬಿಡುತ್ತೆ. ಒಂದು ಕೈಯಲ್ಲಿ ಹಿಡ್ಕೊಂಡು ತಕ್ಷಣದಲ್ಲಿ ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಗಟ್ಟಿಯಾಗೋವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಜಾಸ್ತಿ ತಳ ಹಿಡಿಯೋದಿಲ್ಲ. ಹಾಗಾಗಿ ಇದರಲ್ಲಿರುವ ನೀರಿನಂಶ ಹೋಗಿ ಡ್ರೈ ಆಗೋವರೆಗೂ ನಾವು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾವು ಇದು ಚೆನ್ನಾಗಿ ಬೆಂದುಬಿಟ್ರೆ ನಾವು ಮಾಡೋ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಮತ್ತೆ ಬೇಕಿದ್ರೆ ನಿಮಗೆ ಡ್ರೈ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ 10 ನಿಮಿಷಗಳ ಕಾಲ ಇದನ್ನು ಹಬೆಯಲ್ಲೇ ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಕಂಪ್ಲೀಟಾಗಿ ಬೆಂದಿದೆ. ನಿಮಗೆ ಗೊತ್ತಾಗುತ್ತೆ, ಕೈಯಲ್ಲಿ ಈ ಒಂದು ಹೆಸರು ಹಿಟ್ಟನ್ನು ನೀವು ನೋಡಿದ್ರೆ ಅಂಟಬಾರ್ದು ಕೈಯಲ್ಲಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ತಗೊಂಡಿರೋ ಸ್ಟೀಲಿನ ಕಡಾಯಿ ಆಗಿರೋದ್ರಿಂದ ಈ ರೀತಿ ಅಂಟು ಅಂಟು ಥರ ರೆಡಿಯಾಗಿದೆ. ಮೊದಲೇ ಈ ಹೆಸರು ಸ್ವಲ್ಪ ಅಂಟಾಗುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಬೆಂದಿದೆ. ಕೈಯಲ್ಲಿ ಮುಟ್ಟಿದರೆ ಗೊತ್ತಾಗುತ್ತೆ. ಈ ಸಮಯದಲ್ಲಿ ಬೆಲ್ಲ ಅಥವಾ ಸಕ್ಕರೆ, ಈ ಒಂದು ರೆಸಿಪಿ ಮಾಡೋಕ್ಕೆ ಬೆಲ್ಲನೇ ತುಂಬ ರುಚಿಯಾಗಿರೋದು. ಹಾಗಾಗಿ ನಾನು ಜೋನೆ ಬೆಲ್ಲವನ್ನು ಒಂದು ಬೌಲ್ ಹಾಕ್ತಾಯಿದ್ದೀನಿ. ಒಂದು ಬೌಲ್ ಹೆಸರು ಕಾಳಿಗೆ ಒಂದು ಬೌಲ್ ಬೆಲ್ಲ ಕರೆಕ್ಟಾಗುತ್ತೆ. ಬೆಲ್ಲ ಹಾಕಿದ ಮೇಲೆ ಈ ರೀತಿ ಚೆನ್ನಾಗಿ ಹೆಸರು ಹಿಟ್ಟು ಮತ್ತು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಹಾಕೋದಕ್ಕಿಂತ ಮೊದಲು ಹೆಸರು ಹಿಟ್ಟು ತುಂಬ ಚೆನ್ನಾಗಿ ಬೆಂದಿರಬೇಕು, ನಂತರನೇ ನೀವು ಬೆಲ್ಲ ಹಾಕಬೇಕು. ಈ ರೀತಿ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ರೌಂಡು. ಬೆಲ್ಲ ಈ ಹೆಸರು ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಈ ಚಿಕ್ಕ ಕಡಾಯಿ ಆಗುತ್ತೆ, ಉಂಡೆ ಮಾಡೋದು ಕೂಡ ಆಗೋದಿಲ್ಲ. ನಾನು ಅದಕ್ಕೆ ಇವಾಗ ಕಡಾಯಿನ ಬೇರೆ ಕಡಾಯಿಗೆ ಹಾಕ್ತಾಯಿದ್ದೀನಿ. ಅಗಲವಾಗಿರುವ ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ತುಪ್ಪ ಹಾಕಿ ನೋಡಿ, ಎಲ್ಲ ಮಿಶ್ರಣವನ್ನು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಬಳಸಿರೋದು 3 ಚಮಚದಷ್ಟು ತುಪ್ಪ ಬಳಸಿದ್ದೀನಿ. ನಾವು 3 ಚಮಚದಷ್ಟು ತುಪ್ಪ ಬಳಸಿದರೂ ಕೂಡ ಈ ರೆಸಿಪಿ ಬಾಯಲ್ಲಿಟ್ಟರೆ ಕರಗುತ್ತೆ. ನಾವು ಮಾಡೋ ವಿಧಾನದಲ್ಲಿ ಕರೆಕ್ಟಾಗಿ ಇದೇ ವಿಧಾನದಲ್ಲಿ ಮಾಡಿದರೆ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಸ್ವೀಟ್ ಇದೆಯಲ್ಲ, ಇದು ಯಾವುದೇ ಆದ ಬೇಕ್ರಿಲಿ ಸಿಗೋದಿಲ್ಲ ನಿಮಗೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ನೋಡಿ, ಇವಾಗ ನಾವು ಹಲ್ವಾ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಡ್ರೈ ಆಗಬೇಕದು. ಅಲ್ಲಿವರೆಗೂ ನೋಡಿ, ಈ ರೀತಿ ಅಗಲವಾದ ಕಡಾಯಿಯಲ್ಲಿ ಈ ರೀತಿ ಹರಡ್ಕೊಂಡ್ಬಿಡಬೇಕು. 1 ನಿಮಿಷಗಳ ಕಾಲ ಹರಡಿಬಿಟ್ಟು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಈ ರೀತಿ ಹಾಕಿ ಮತ್ತೆ ಈ ರೀತಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇವಾಗ ನೋಡಿ, ಉಂಡೆ ಕಟ್ಟಲಿಕ್ಕೆ ಹದವಾಗಿ ಇದೆ ಇದು. ಈಗ ನೋಡಿ, ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡೋಣ.
ಈ ರೀತಿ ಕಂಪ್ಲೀಟ್ ಆಗಿದೆ ಇದು. ಈ ಸಮಯದಲ್ಲಿ ನಾವು ಪುಡಿ ಮಾಡಿಕೊಂಡಿರುವ ಒಣಕೊಬ್ಬರಿ ಬಾದಾಮಿ ಪುಡಿನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಈಗ ನಾವು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು ನೋಡಿ. ರುಚಿಕರವಾಗಿರುವ ಹೆಸರು ಕಾಳಿನ ಲಡ್ಡು ರೆಡಿ ಆಗ್ತಾಯಿದೆ. ನಿಜ ಹೇಳ್ತೀನಿ, ಇದರ ಲಡ್ಡುನ ಒಮ್ಮೆ ಮಾಡಿ ತಿನ್ನಿ, ತುಂಬ ಪ್ರೋಟೀನ್ ಆಗಿರುತ್ತೆ. ಮತ್ತು ನೆನೆಸಿ ಹೆಸರು ಕಾಳನ್ನು ತೊಗೊಂಡಿರೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ನಾವು ಮಾಡಿರುವ ವಿಧಾನ ನಿಮಗೆ ಸ್ವಲ್ಪ ಲೇಟ್ ಅನ್ಬೋದು, ಆದರೆ ರುಚಿ ಸಖತ್ತಾಗಿರುತ್ತೆ. ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಇಂಥ ನ್ಯಾಚುರಲ್ ಆಗಿರುವ ಪ್ರೋಟೀನ್ ಲಡ್ಡುಗಳನ್ನು ನೀವು ತಿಂತಾಯಿದ್ರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬಿಸಿ ಆರಿದೆ ನೋಡಿ. ಈಗ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಈ ರೀತಿ ನೀವು ಉಂಡೆನ ರೆಡಿ ಮಾಡ್ಕೊಳ್ಬೋದು. ಈ ಉಂಡೆನ ಪ್ರೆಗ್ನೆಂಟ್ ಲೇಡಿಗಳು ತಿನ್ಬೋದು, ಋತುಮತಿಯಾಗಿರುವ ಮಕ್ಕಳಿಗೆ ನೀವು ಇದನ್ನು ಮಾಡಿಕೊಡ್ಬೋದು. ಹಾಗೆ ಬಾಣಂತಿಯರು ಕೂಡ ಈ ಒಂದು ಉಂಡೆನ ತಿನ್ಬೋದು. ಒಂದು ಒಳ್ಳೆ ಪೋಷಕಾಂಶ ಸಿಗುತ್ತೆ ನಿಮಗೆ ಈ ಲಡ್ಡು ಅಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡಿ ನೀವು ಡೈಲಿ ಒಂದೊಂದು ಉಂಡೆಗಳನ್ನು ಕೊಡ್ಬೋದು. ಮಾಡೋ ವಿಧಾನ ಸ್ವಲ್ಪ ಕಷ್ಟ ಅನ್ಬೋದು, ಆದರೆ ರುಚಿ ಮತ್ತು ಸಖತ್ತಾಗಿರುತ್ತೆ. ಇವಾಗ ನೋಡಿ, ನಮ್ಮ ಪ್ರೋಟೀನ್ ಲಡ್ಡು ರೆಡಿಯಾಗಿದೆ. ಈಗ ಇನ್ನೊಂದು ಸ್ವಲ್ಪ ಒಣ ಕೊಬ್ಬರಿ ಎಳ್ಳು ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾವು ಮೇಲೆ ಈ ರೀತಿ ಸ್ಪ್ರೆಡ್ ಮಾಡಿಟ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತಿನ್ನೋಕ್ಕೂ ಕೂಡ ರುಚಿಯಾಗಿರುತ್ತೆ. ಹಾಗೇನಾದರೂ ನೀವು ತಿನ್ಬೋದು. ಇದನ್ನ ಒಂದು ಬಾಕ್ಸಲ್ಲಿ ಹಾಕಿ ತಿಂಗಳಗಟ್ಟಲೆ ಇಟ್ಟು ನೀವು ತಿನ್ಬೋದು. ಮಕ್ಕಳಿಗೆ ತಿಂಡಿ ಜೊತೆಗೆ ಬೆಳಗ್ಗೆ ಲಂಚ್ ಬಾಕ್ಸ್ ಟೈಮಲ್ಲಿ ಇದನ್ನು ಒಂದು ಲಡ್ಡನ್ನು ನೀವು ತಿಂಡಿ ಜೊತೆಗೆ ಇದನ್ನು ಹಾಕಿ ಕಳಿಸೋದ್ರಿಂದ ಒಂದು ಒಳ್ಳೆ ಪೋಷಕಾಂಶ ಸಿಗುತ್ತೆ ಮಕ್ಕಳಿಗೂ ಕೂಡ. ಒಂದೇ ಬೌಲ್ ಹೆಸರು ಕಾಳಲ್ಲಿ ಎಷ್ಟೊಂದು ಲಡ್ಡು ಆಗಿದೆ ನೋಡಿದ್ರಲ್ಲ. ಇವತ್ತಿನ ಆರೋಗ್ಯಕರವಾದ ಲಡ್ಡು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Gowrashree kitchen subscribe ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.